ಖುಷಿ ನಮ್ಮ ಕ್ಲಾಸ್. ಹ್ಞೂ.
ನೀನ್ ಹೊಡಿ ಬವ್ವ.
ನಂಗೆ ಹೊಡ್ಯಾಕ್ ಬಿಡ್ತಲ್ಲ ಇಲ್ಲಿ.
ಅಯ್ಯ
ನಾನು ಲೋ ನಾನು ಲೋ ಲಾ.
ನಿಂತ್ಕೊಳ್ಳ, ನಂಗೆ ಚಿಂಗಮ್ ಕೊಡಪ್ಪ ಈಗ.
ಓಯ್, ಇವ್ನ ಕರ್ಕೊಂಬ ಇಲ್ಲಿ.
ಚಿನ್ನಮ್ಮ.
ಓಯ್, ಅದೇ
ಹ್ಞೂ, ಚಿಂಗಮ್ ಬೇಕಷ್ಟೇ ನನಗೆ, ನನಗೆ
ಲಾ.
ಗೊತ್ತಾಯ್ತು.
ಬೇಕಷ್ಟೇ ಈಗ.
ಅಲ್ಲಿ ನಮಗೆ ಹೊಡ್ಯಕ್ ಬಿಡ್ತಲ್ಲ, ಆದ್ರೂ ಹೊಡ್ತಿದ್ರು ನೀನ್ ನಮಗೆ ಹೊಡ್ಯಕ್ ಬಿಡ್ತಲ್ಲ.
ಚಿನ್ನಮ್ಮೆಲ್ಲ ಕಾಲೇಜಲ್ಲಿ ಅಂತ ಬಿಡ್ಲ ಬಿಡಿ ನಂಬುದಾಕಂದೆ ನಿನ್ ದೋಷಿಂದ ಬಿಡಿ ನಂಬುದಾಕಂದೆ.
ಹಾಂ, ಒಂದೇ ಇರೋದಾ? ಒಂದೇ ಇರೋದಾ?
ಸರಿ ಸರಿ, ನಾವು ಹೊಡಿತೀವಿ ತಡಿ.
ಒಂದೇ ಇತ್ತು.
ಯಾರು ಕೊಟ್ಟಿತ್ತು?
ಹಿಡ್ಕೊಂಡಿದ್ದೆ.
ಎಂತ ಬಿಡಿನೇ
ಬಿಡಲ್ಲ ಕಣ ನೆಟ್ಟಿಗೆ.
ಆನಂದ್ ಬರ್ಕಲ್ಲ ಆನಂದಣ್ಣ.
ಕೊಡಿ ನಂಗೆ. ಏಯ್, ನೀನ್ ಹೋಗ, ನೀನ್ ಬೇಡ, ನೀನ್ ನಿಜವಾಗ್ಲಿಲ್ಲ, ನೀನ್ ನಿಜವಾಗ್ ನೀನ್ ಅವಾಗ್ಲೇ
ನೀನ್ ಹೊಡ್ದಾಮೇಲೆ ನಾನು ಹೊಡ್ದಾಮೇಲೆ ನೀನು ನೀನ್ ಹೊಡ್ದಾಮೇಲೆ ನಾನು
ಲೋ
ಬಂದರೆ.
ನೀನ್ ಹೊಡ್ದಾಮೇಲೆ ನಾನು
ಪ್ರೀತು,
ಸುಮ್ಮನೆ ಹೋಗಲ್ಲಿಲ್ಲ, ಅವಾಗ್ಲಿಂದ ಹೊಡಿತೀಯಲ್ಲ.
ನೀನ್ ಹೊಡ್ದಾಮೇಲೆ ನಾನು ನೀನ್ ಹೊಡ್ದಾಮೇಲೆ ನಾನು
ಏಯ್ ಬಾ, ಯಾರು ಹೊಡೆದ?
ನಿರೀಕ್ಷೆ ಕರ್ಕೊಂಬಂದ. ನಿರೀಕ್ಷಿನ ನಿರೀಕ್ಷೆನ
ಮಕ್ಕಳ.
ನೀನ್ ಹೊಡ್ದಾಮೇಲೆ ನಾನು
ಬಾವ ನಂಗೆ.
ನಿರೀಕ್ಷಾ ನಿರೀಕ್ಷಾ
ನೀನ್ ಹೊಡ್ದಾಮೇಲೆ ನಾನು
ಬಾವ.
ನಿರೀಕ್ಷಾ.
ನೀನ್ ಹೊಡ್ದಾಮೇಲೆ ನಾನು
ಹೊಡ್ದ್ಬಿಟ್ಟು ಅಷ್ಟೇ ಕೊಡ, ಅಷ್ಟೇ ಹೊಡ್ದ್ಬಿಟ್ಟು ಕೊಡ ಇಲ್ಲಿ.
ಬಂದು ನೋಡ್ದ ನನಗೆ
ಲೋ.
ಎಷ್ಟು ನೋಡಿದ್ನಲ್ಲ, ಇರೋ ಕೊಡ್ತೀನಿ.
ಲೋ
ನೀನ್ ಹೊಡ್ದಾಮೇಲೆ ನಾನು ಈಗ ಹೇಳಿನಿ.
ಇಲ್ಲ, ಕಬ್ಬಿ ತುಲ್ತಾರ ಆಡ್ಬಿಡುತ್ತೆ. ನಿಜ ಹೊಡೆದ್ ಕಳಿಸ್ತೀನಿ ಕಣ್ರಲ್ಲ ನಿಮಗೆ.
ಆನಂದ್ ಬಂದ ಆನಂದಣ್ಣ ಆನಂದಣ್ಣ.
ಈ ಕಡೆ.
ಆ ಅಲ್ಲ, ನಮ್ಮ ಪ್ರೀತ ಯಾಕೆ?
ಏಯ್, ಬ್ಯಾಡ, ಸುಮ್ಮನಿರ.
ರಮೇಶ.
ಮತ್ತೆ ಕೊಡ.
ಬರ.
ನೀನ್ ಹೋದ್ಮೇಲೆ ನಾನು ಈಗ
ಆ ಕಡೆ ಬರ್ತೀವಿ.
ಲೋ, ನಂದೆಲ್ಲ.
ಇಲ್ಲಿ ಇಲ್ಲಿ ಚಿಕ್ಕಬಳ್ಳಾಪುರ ಬಾಗೇಪಲ್ಲಿ ಹೋಗಿ ಬೇರೆ ಡಿಸ್ಟಿಕ್.
ಬರೀ ನೀವು ಹಾಸನ ನೋಡ್ರಿ, ಕಾಲೇಜ್ ನೋಡ್ರಿ.
ಲೇ, ನಾನು ಹಾಸನ ಪಕ್ಕ ಈ ಪಕ್ಕನೇ ಕಣಪ್ಪ ಅಂದ್ರೆ ಹಾಸನ ಪಕ್ಕ ಹಳ್ಳಿ ನಂದು.
ಹಾಸನ್ ಪಕ್ಕ ಅಲ್ಲ, ಹಾಸನ.
ಅಲ್ಲಿ ಹಾಸನ ಕಾಂಗ್ರೆಸ್ ಪೂಜೆ ಮಾಡ್ತೀನಿ ನಾನು.
ದೇವ್ರಲ್ಲಿ ದೇವ್ರಲ್ಲಿ ಕರ್ಸ್ರಿ.
ಮತ್ತೆ ಏ, ದೇವ್ರ ಇದು ಮಾಡ್ತಾನಂತೆ.
ಇಲ್ಲಿ ಬರೋಣ, ಅಲ್ಲೆಲ್ಲ ಚೆನ್ನಾಗ್ ಕಾಣಲ್ಲ. ಅಲ್ಲ ಕಣ್ರಿ, ಅವ್ರು ಹೇಳಿದ್ರು ದೇವ್ರು ಬಂದ್ರೆ ಸ್ವಾಮಿ ಹಂಗೆ ಹಿಂಗೆ ಅಂತ ಕರ್ಸ್ಬೇಕು ದೇವ್ರ.
ನಿನ್ ತಾಕತ್ತಿದ್ರೆ ಹಂಗಾರೆ ಫೋಟೋ ಒಬ್ಬರು ಸಾಕು.
ನನಗೆ ಕೊಳೆ ಕಾ ಫೋಟೋ ಕಾಲ್ ಕೊಳೆ ಆಗುತ್ತೆ.
ಬೇಡ. ದೇವ್ರು ಇಲ್ಲ ಅಂತೀಯಲ್ಲ ನೀನು.
ಇಲ್ಲ, ದೇವ್ರಿಲ್ಲ.
ನೀನ್ ಕಾಲು ಒದಿಯಲ್ಲ ನೋಡೋಣ.
ದೇವ್ರಿಲ್ಲ, ಇಲ್ಲ, ದೇವ್ರಿಲ್ಲ ಕಣ್ರಿ.
ಅಗಲೇ ಹೋಗ ನೀನು. ನೀನ್ ಓದಕ್ ಬಂದಲ್ಲ ನೀನ್ ಹಾಸ್ಟಿಗೆ.
ಇಲ್ಲ.
ನೀನ್ ಉದ್ಧಾರ ಆಗಕ್ ಬಂದಲ್ಲ, ನೀನು ಹಾಳಾಗಕ್ ಬಂದಿ ನೀನು.
ನಾನು ನಾನು ಉದ್ಧಾರ ಆಗದೆ ನನಗೆ ಗೊತ್ತು ಅವೆಲ್ಲ. ಆಯ್ತು ತಡ್ರಿ, ಫೋಟೋ ಚೆನ್ನಾಗಿ ಬೀಳ್ತೀನಿ, ಫೋನ್ ಕೊಡಿ.
ಮೋನ ನೋಡ್ಲಿ, ನಾನು ಹೇಳ್ತೀನಿ ಕೇಳೋ. ನೀನ್ ತೊಟ್ಟಸ್ಕಾಟ ಆಡಿದ್ರೆ ನಿಮ್ಮನ್ನ ನಾವು ಕೆಟ್ಟ ಹೆಸರು ತಗೊಂಡ್ಬರ್ತೀವಿ.
ನಾಳೆ ದೇವ್ರು ತರ್ತಾರೆ.
ನಿಮ್ಮನ್ನ ನಾವು ಕೆಟ್ಟ ಹೆಸರು ತಗೊಂಡ್ಬರ್ತೀವಿ. ಹ್ಮ್, ನಾವು ಕೆಟ್ಟ ಹೆಸರು.
ಈಗೀಗ ಆಡ ಕಲ್ತಿಯಾರ ಸೂಳೆ ಮಗನಿಗೆ ಅಷ್ಟು ಇರ್ಬೇಕಾರೆ ನಮಗೆ ಎಷ್ಟು ಇರ್ಬೋದಲ್ಲ? ಹ್ಞೂ, ಇವನಿಗೆಲ್ಲ ಅಲ್ಲಿ ಕೂತಾನಲ್ಲ ಅವನಿಗೆ.
ಅವನು ಆಡ್ತಿರೋದಲ್ಲಿ
ಅವನಲ್ಲ, ಅವನು ಅವನು ಬರಲಿ, ಅವನು ಕರೆದ್ಬಿಟ್ಟು.
ನಿನ್ನೆ ಏ ಡ್ಯಾಮೇಜ್ ತುಲ್ಲಾರೆ ಹೊಡೆಯೋದು, ನೂರೈವತ್ತು ಡ್ಯಾಮೇಜ್.
ಇಲ್ಲಿ ರಗ್ಗದ್ದು ಆಗ ಇಲ್ಲಿ ಮ್ಯಾಕ್ ಕತ್ತಕ್ಲ ಅಂತ ಮಾಡಿದ್ದೆ. ಯಾವ ಹೋಗ್ಲಿಕ್ಕೆ ಎಲ್ಲ ಚೆನ್ನಾಗಿ ಕೊಟ್ಬಿಟ್ಟ ನಾಳೆ. ನೋಡಿ, ಏಣಿ ನೋಡಿ, ಏಣಿ ಮೇಲೆ ಹೋಗ್ತಾರದ, ಏಣಿ ಅಲ್ಲಿತ್ತಿದ್ದು, ಏಣಿ ತೆಗ್ದಿದ್ದಿಲ್ಲ. ಇದೇ ನೀನು ಎಲ್ಲಾರು ಮಿಸ್ ಮಾಡ್ಕೊಳ್ಳೋದು.
ನೀನ್ ಯಾವನಿ ನನ್ ಮಗ ಅನ್ನೋದು? ಯಾವನಿಗಂತೀನಿ ಸರ್?
ನೀನ್ ನೀನ್ ಯಾರು ಹೇಳ್ತೀಯ?
ಮನೆಗೆ ತಗೋ ಇಡ್ತೀನಿ ಒಂದೇ ಮಾತು.
ನೀನ್ ಹೇಳ್ತೀಯ?
ಏಯ್ ಸುಮ್ನಿರ, ಯಾಕ ವಾರ್ಡನ್ ಮೇಲೆ ಹಂಗ ಹೋಗ್ತಾ ಇದೀಯ ನೀನು?
ಮನೆಗೆ ತಗೋ ಇಡ್ತೀನಿ ಫೋನ್ ಕೊಡಿ ಅಂತ ಹೇಳ್ತಾರೆ. ಇಲ್ಲಿ ನೋಡಿಲ್ಲ, ನನ್ನ ಮಕ್ಳು ಅಂತ ಮನೆಗೆ ತಗೋ ಇಡ್ತೀನಿ ಅಂತ ಹೇಳ್ತಾರೆ ನಿಮಗೆ.
ಯಾಕ ಹಂಗ್ ಮಾಡ್ತಾ ಇದೀಯ ನೀನು?
ಈಗ ಮಕ್ಕಳದಿಗೆ ಅವ್ನು ಮಾತಾಡ್ದ ಈಗ
ಮನೆಗೆ ತಗೋ ಇಡ್ತೀನಿ ನಾನು, ಇಲ್ಲಿ ನೋಡಿ ಆಡ್ತಾರಲ್ಲ
ತಂತಿಗೆ ಸಾಕು ಅಂತ ಕೊಡೋದು.
ಸರ್. ಮನೆಗೆ ತಗೋ ಇಡ್ತೀನಿ ತಗೊಳ್ಳಿ ಅಂತ ಹೇಳ್ತಾರಲ್ಲ.
ನೀವು ಮಾಡೋ ತಪ್ಪುಗಳು ನಿಮಗೆ ಒಳ್ಳೇದಲ್ಲ, ಅವ್ರೇನಾರು ಒಳ್ಳೇದ್ ಹೇಳಿದ್ರೆ ಅವ್ರ ಮೇಲೆ ಕುಸ್ತಿಗೆ ಹೋಗ್ತೀರಾ.
ನಾವೇನಾದ್ರು ನಿನಗೆ ತರಬೇಡ ಅಂತ ಅವತ್ತು ಹೇಳಿದೀವಿ. ಕುಸ್ತಿ ಬರ್ತೀನಿ ನೀನು.
ನಾನೇ ಕುಸ್ತಿಗೆ ನೀವು ಒಡೆಯಕ್ ಬರ್ತಾರಲ್ಲ, ನಾನಲ್ಲ.
ನಾನು ಇವತ್ತು ಬರ್ತಾರಲ್ಲ, ಕೊಡಲ್ಲ ನಿನಗೆ.
ನಾ ಮನೆಗೆ ತಗೋ ಇಡ್ತೀನಿ ತಗೊಳ್ಳಿ. ಕೊಡಿ ಸರ್ ಅಲ್ಲೇ.
ಅಲ್ಲಿ ಸ್ಕೂಲಿಗೆ ಕೊಡ್ತಾರೆ.
ಬೇಡ ತಗೊಂಡ ಮನೆಗೆ ಸರ್. ಹೇಳೋದು ಅರ್ಥ ಆಯ್ತಾ ನಿಮಗೆ? ಮನೆಗೆ ತಗೋತೀನಿ ಅಂತ.
ಕೊಡಲ್ಲ. ಈಗ ನೀನು ಕೊಡೋದಿಲ್ಲ.
ಏ, ನಾ ಕೊಡಿ ತಗೊಳ್ಳಿ.
ಈಗ ಕೊಡದೇನು ಕೊಡಲ್ಲ ಮುಖ್ಯದಿಂದ.
ನಾ ತಗೊಳ್ಳಿ, ನಮ್ಮ ಮನೆ ಟೈಮ್ ಆಯ್ತು ರೇ. ನಾ ಮನೆಗೆ ತಗೊಂಡು ತಗೊಳ್ಳಿ.
ಆಯ್ತಪ್ಪ, ನಾನೇ ನಿನ್ನ ಮೊಬೈಲ್ ತೆಗಿಯ ತಿನ್ನಕ್ ಬರಲ್ಲ. ನೀನು ಇದು ಒಯ್ದ ಅಲ್ಲಿ ಕೊಡ್ತೀನಿ ಕೊಡ್ಬಿಡು.
ಬೇಡ ತಗೊಂಡ್ ನಾ ಮನೆಗೆ ತಗೋ ಇಟ್ ಬರ್ತೇನೆ ಅಂತ ಹೇಳ್ತಲ್ವ, ತಗೊಳ್ಳಿ.
ನಿಮ್ ನಿಮ್ಮ ಅಮ್ಮ ಕರ್ಸೋದು ಕೊಡೋದಿಲ್ಲ.
ನೀವು ಸರ್ ಕನ್ನಡದಲ್ಲಿ ಹೇಳ್ತಾರೆ ನಿಮಗೆ ಮನೆ ತಗೋ ಅಂತ ಇಲ್ಲ.
ಕನ್ನಡದಲ್ಲಿ ಮಾತಾಡೋದು ನೀನು ಅಂತ ಅಲ್ಮಡಿ ಅಲ್ಮಡಿ ಕತ್ತಿ ನೀನ್ ಬರ್ತಾ ಇದೆಯಲ್ಲ ನೀನು ಅವತ್ತು ತರಬೇಡ ಅಂತ ಹೇಳೋದು.
ನೆನ್ನೆ ಹೇಳ್ತಿದ್ರಿ ನೀವು. ನೀವಲ್ಲ ಬಂದು ಯಾವ ಹೊಡೆದಿದ್ದು ಇಲ್ಲಿಗೆ?
ನೀನ್ ಯಾಕೆ ನನ್ನ ಬರ್ತೀಯ?
ನೀವು ಮುಖ್ಯ ಬಂದಿತ್ತು, ನಾನಲ್ಲ.
ನೀನ್ ನಾನಲ್ಲ, ನೀನ್ ತಂದು ನಾವು ನೀನ್ ಜಾಗ ಹೇಳ್ಬೇಕು. ಅವ್ನ ಆತ ವಿಡಿಯೋ ಮಾಡಕ್ಕೆ ಹಾಕೈತೆ.
ಯಾಕ ನಿಮ್ಮ ಮೊಬೈಲ್ ತಾನು ವಿಡಿಯೋ ಮಾಡಿದ್ರೆ ನೀವು ಇಟ್ಟಿ ನೀವ್ ಇಟ್ಟಿದ್ದ ತಾನು ಮಾಡಕ್ ಹೋಗಿ
ಅದೇನ್ ಮಾಡ್ತಾರೆ? ಅದೇನ್ ಮಾಡ್ತಾರೆ? ಅದೇನ್ ಮಾಡ್ತಾರೆ? ನಾನು ಇಲ್ಲಿ ಅಲ್ಲಿ ಇರಕ್ಕೆ ನಾನು ಕೊಡಕ್ಕೆ ಆ ಕೆಲಸ ಮಾಡಕ್ಕೆ ಅದೇನ್ ಮಾಡ್ತಾರೆ ಅಂತ
ಆ ಕೊಡಕ್ಕೆ ಅಲ್ಲ, ಇಟ್ಟಿದ್ದ ತಾನು ಮಾಡಿರೋದು. ಹೆಂಗ್ ಮಾಡ್ತಾರೆ ಸರ್? ಆ ನಿಮ್ ಮೊಬೈಲ್ ಇಟ್ಟಿರ್ತಾರೆ ಸರ್. ನಿಮ್ ಮೊಬೈಲ್ ವಿಡಿಯೋ ತಂದ್ರೆ ನಿಮ್ಮನ್ನ ಇಟ್ಟಕ್ಕಾಗುತ್ತಾ?
ಸಾಕು.
ಇವ್ರ ಯಾರು ಸರ್ ಒಳ್ಳೆ ತಲೆಯಿಂದ ಮಾತಾಡ್ತಾರೆ?
ನೀನ್ ಅದಕ್ಕೆ ಬಿಡು, ನಿನ್ ಕೊಡಲ್ಲ ಬಿಡು.
ತಗೊಂಡಿರ್ಲಿ ನಾನು
ಯಾಕಪ್ಪ? ಏ, ನಿನ್ನ ಯಾಕೆ ಕೊಡ್ತಾರ?
ಸರ್ ಹೆಂಗ್ ಗೊತ್ತಿರ್ಬೇಕು ಸರ್, ಬೇಕು
ಯಾಕೆ ಕೊಡಕ್ ಹೋಗು,
ಹೋಗಿ ಹೋಗು.
ಸರ್. ನೋಡಿ ಸರ್ ಅಲ್ಲಿ ಸರ್, ಮನೆ ಇಟ್ಟು ಬರ್ತೀನಿ, ಕೊಡ್ತೀನಿ ಸರ್ ಅಲ್ಲಿ.
ನೀನ್ ಮೊಬೈಲ್ ನೀನ್ ಆರಿಸಿ ಹೋಗು. ಎದ್ದಾಳಾಗ ಹೋಗು ಹೋಗಿ ಸರ್, ಇಲ್ಲಿ ತಗೊಂಡೋಗಿ ಪೊಲೀಸ್ ಸ್ಟೇಷನ್ ಬನ್ನಿ.
ಹೋಗೋಕೆ ಅಲ್ಲಿ.
ಸರ್ ಅಲ್ಲಿ ಕೊಡಿ ಸರ್ ಅಲ್ಲಿ.
ಬಾ ಬಾ, ಪೊಲೀಸ್ ಸ್ಟೇಷನ್ ಹತ್ರ ಹೋಗೋಣ ಬಾ.
ನಡಿ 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 ಪೊಲೀಸ್ ಸ್ಟೇಷನ್.
ಸರ್ ಕೊಡಿ ಸರ್, ಮಲ್ಲಿ ಇಲ್ಲಿ ಇವ್ರು ಆಡ್ತಾರೆ.
ಏಯ್ ಕೊಡ್ತಾರೆ, ಸುಮ್ನಿರ ಒಂದ್ ಸ್ವಲ್ಪ ಸಮಾಧಾನದಾಗೆ.
ಎಕ್ಸಾಮ್ ಟೈಮ್ ಆಯ್ತಲ್ಲಿ.
ಏನಕ್ಕಂಗ ಅವ್ರ ಮೇಲೆ ಕುಸ್ತಿಗೆ ಹೋಗ್ತಾ ಇದೀಯ ನೀನು?
ಕೊಡದಿಗೆ ಕೊಡದಿಗೆ.
ಇವರಲ್ಲಿ ಆಡ್ತಾರೆ. ಎಕ್ಸಾಮ್ ಟೈಮ್ ಆಯ್ತು, ಮಲ್ಲಿ ಇಟ್ಟು ಬರ್ತೀನಿ ಅಂತ ಹೇಳ್ತಲ್ವಾ ಸರ್?
ನಾನು ನೀನು ಎಕ್ಸಾಮ್ ಟೈಮಲ್ಲಿ ನೀನು ನಿನ್ ಮೊಬೈಲ್ ಇಲ್ಲಿ ತಬಾ ತರ್ಕೊಂಡು ತರ್ಕೂದು ಅಂತ ಆರ್ಡರ್ ಆಗೈತೆ ಕೇಳಿದ್ವಿ.
ಮಲ್ಲಿ ಇಟ್ಟು ಬರ್ತೀನಿ ತಪ್ಪನೆ ಅಂತ ಹೇಳ್ತಿರೋದು. ಆಯ್ತು, ಅದನ್ನೇ ಹೇಳಿ ನೀವು ಹೇಳಿದ್ ಮಲ್ಲಿ ಇಟ್ಟು ಬರ್ತೇವೆ ಈಗ.
ಅವ್ರು ನೀನು ಅವತ್ತಿನ ತರಬೇಡ ಅಂತ ಬರ್ತಾ ಇದ್ದೀ.
ಏ, ನೀನ್ ಮನೇಲಿ ಇಟ್ಕೊತೀಯನೋ?
ಹ್ಞೂ ಸರ್, ಹೇಳಿದ್ರೆ ಕೇಳ್ತಲ್ಲ ನೆನ್ನೆ.
ಯಾವುದೇ
ಕೊಡೋ ತನಕ ಸುಮ್ನಿರ್ಬೇಕು.
ಸಾಕ್ಷಿ ಇಲ್ಲೇ ನೀನು ಪೊಲೀಸ್ ಇಲ್ಲೇ ಕರೆಸ್ತೀನಿ.
ನೀನ್ ಯಾವುದೇ ಕಾರಣಕ್ಕೂ ತರಂಗಿಲ್ಲ, ಯಾವುದೇ ಕಾರಣಕ್ಕೂ ತರಂಗಿಲ್ಲ.
ಹಾ ಆಯ್ತು
ಯಾಕಂದ್ರೆ ನನಗೇನ್ ಮಾಡ್ತಾರೆ, ಯಾರಾದ್ರೂ ಮೊಬೈಲ್ ಇಟ್ಕೊಂಡ್ರೆ ಹೇಳಿ ಅಂತಾರೆ ಸರ್.
ಇಲ್ಲ ಇಲ್ಲ ತಡ್ರಿ ಸರ್, ಒಂದು ವೈಟ್ ಪೇಪರ್ ತೆಗೆದು ಸೈನ್ ಹಾಕ್ಸ್ತೀನಿ.
ಸರ್
ಅವತ್ತು ನಾನು ಕೊಡೋದು ಮತ್ತೆ ನಿನ್ನ ಕೈಲಿ ಒತ್ಸ್ಕೊಳಕ್ಕೆ ಇಲ್ಲಿ ಆಚೆ ಕರೆಸ್ತಾರ ನಿನ್ನ.
ಸರ್, ನೋಡಿ ಸರ್ ಇಲ್ಲಿ ಸರ್, ನಾನು ಟೈಮ್ ಆಯ್ತು ಕೊಡಿ ಸರ್.
ಇಲ್ಲ.
ಸರ್ ಒಂದ್ ಕೆಲಸ ಮಾಡಿ, ಒಂದ್ ಪೇಪರ್ ತಗೊಳ್ಳಿ, ಸೈನ್ ಹಾಕ್ಸ್ಕೊಂಡ್ಬಿಟ್ಟು ಮಾಡಿ ಕೊಡಿ. ಮೊಬೈಲ್ ತರಲ್ಲ, ಕೊಡಿ, ಅವ್ನ ಮೊಬೈಲ್ ಕೊಡಿ.
ಇವರು ಎಕ್ಸಾಮ್ ಟೈಮ್ ಆಯ್ತಲ್ಲಿ ಇಟ್ಟಿದ್ದ ತಾನೇ.